Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ಒಂದು ಮಾತ್ರ ಅರ್ಥ ಆಯ್ತು, ಏನು ಗೊತ್ತಾ? ಉಪ್ಪು ತಿಂದು ನೀರು ಕುಡಿಬೇಕು ಅಷ್ಟೇ. ತಪ್ಪು ಮಾಡ್ದವನು ಅದಕ್ಕೆ ತಕ್ಕಂತೆ ಶಿಕ್ಷೆನ ಅನುಭವಿಸ್ಬೇಕು. ಅವತ್ತು ನಾನು ಹೇಳತ್ತಿಗೆ ತುಂಬಾ ಜನ ಬಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಆಯ್ತಾ, ನಿನಗೆ ಕಾವಿನ ಕಂಡ್ರೆ ಆಗಲ್ಲ, ಕಾವಿನ ಕಂಡ್ರೆ ಆಗಲ್ಲ, ನಿನಗೆ ಸ್ಪಂದನ ಕಂಡ್ರೆ ಆಗಲ್ಲ, ನಿನಗೆ ಗಿಲ್ಲಿ ಕಾವಿನ ಸೇವ್ ಮಾಡಿದ್ದು ನಿನಗೆ ಇಷ್ಟ ಇಲ್ಲ, ಹಾಗೆ ಹೀಗೆ. ಅದು ಇನ್ನೂ ಕೆಲವರು ಡುಮ್ಮಿ ಡುಮ್ಮಿ ನಿನಗೆ ಕಾವಿನ ಕಂಡ್ರೆ ಆಗಲ್ಲ ಡುಮ್ಮಿ. ಅಲ್ಲ, ಈ ಡುಮ್ಮಿ ಅನ್ನೋರಿಗೆಲ್ಲ ನಾನು ಒಂದೇ ಒಂದು ಕೇಳೋದು, ಅಲ್ಲ ನಿಮ್ಮ ಮನೆಯಿಂದ ಏನಾದರೂ ನನಗೆ ಊಟ ಹಾಕ್ತೀರಾ? ನಿಮ್ಮ ಮನೆಯಿಂದ ನನಗೆ ಊಟ ಹಾಕ್ತೀರಾ? ಇಲ್ಲ ಅಂತಾನೆ. ನಾನು ಡುಮ್ಮಿ ಆಗಿದ್ರೆ ನಮ್ಮನೆ ಊಟ ತಿಂತಾನೆ ನಾನು ಡುಮ್ಮಿ ಆಗಿರೋದು. ಓಕೆ, it's okay. ನೀವು ಡುಮ್ಮಿ ಅಂದಿದ್ದಕ್ಕೆಲ್ಲ ನನಗೇನು ಬೇಜಾರಿಲ್ಲ, it's okay, ಪರವಾಗಿಲ್ಲ ಅಂದ್ಕೊಳ್ಳಿ. ಓಕೆ ಆಯಿತಾ. ಈ ಪ್ರೋಮೋದ ಒಂದು ಮಾರಲ್ ಆಫ್ the story ಏನು ಗೊತ್ತಾ, ಓಪನ್ ಆಗಿ ಕಾಣ್ತಾ ಇತ್ತು ಆಯಿತಾ. ನಮ್ಮ ಗಿಲ್ಲಿ ನಟ ಕಾವ್ಯನ ಸೇವ್ ಮಾಡೋಕ್ಕೋಸ್ಕರವಾಗಿ ಕಾವ್ಯನ ಜೊತೆ ಯಾವುದೇ ಕಂಟೆಸ್ಟೆಂಟ್ ನಿಂತ್ರೂ ಕೂಡ ಆಯಿತಾ ರೀಸನ್ ಸರಿ ಇಲ್ಲ ಅಂತೇಳಿ ಕಾವ್ಯನ ಸೇವ್ ಮಾಡ್ತಾ ಇದ್ರು. ಅದು ಓಪನ್ ಆಗಿ ಕಾಣ್ತಾ ಇತ್ತು. ನಾನು ಇದ್ರ ಬಗ್ಗೆ ತುಂಬಾನೇ ಹೇಳಿದೆ. ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಇದ್ರ ಬಗ್ಗೆ ಕೇಳಿ ಗಿಲ್ಲಿಗೆ ಮಕ್ಕುಗಿತಾರೆ ಅಂತಲೂ ಕೂಡ ಹೇಳಿದ್ದೆ. ನೋಡಿ, ಸತ್ಯ ಸ್ವಲ್ಪ ಕಹಿಯಾಗಿರುತ್ತೆ, ಅಕ್ಸೆಪ್ಟ್ ಮಾಡ್ಕೋಬೇಕು. ನಾನು ಹೇಳೋದು ನಿಮಗೆ ಓಪನ್ ಆಗಿ ಹೇಳ್ತೀನಿ ವಿಷಯನ, ನಾನು ಬೆಣ್ಣೆಲಿ ಕೂದಲು ತೆಗ್ದಂಗೆ ಹೇಳಲ್ಲ. ನಾನು ಓಪನ್ ವಿಷಯ ಏನಿದೆ ಅದನ್ನ ಆನೆಸ್ಟಾಗಿ ಹೇಳ್ತೀನಿ. ನೀವು ಬಂದು ಬೈತೀರಾ ಕಮೆಂಟ್ ಸೆಕ್ಷನಲ್ಲಿ, ನೋ ಪ್ರಾಬ್ಲಮ್ಮು. ಬಟ್ಟು ನಿಮಗೆ ಅದು ಲೇಟರ್ ಅರ್ಥ ಆಗುತ್ತೆ, ನಾನು ಏನು ಹೇಳಿದ್ದೀನಿ ಅಂತ ಅದು ನಿಮಗೆ ಲೇಟರ್ ಅರ್ಥ ಆಗುತ್ತೆ. ಇವತ್ತು ಯಾರ್ಯಾರೆಲ್ಲ ಆಯಿತಾ ಮೊನ್ನೆ ಬೈದವರು ಇವತ್ತು ಸ್ಯಾಟರ್ಡೆ ಎಪಿಸೋಡ್ ನೋಡಿದರೆ ನೀವೇ ನಿಮ್ಮ ಬಾಯಿಗಳನ್ನ ನೀವು ಮುಚ್ಕೊಳ್ತೀರ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ಫ್ಯಾನ್ಸಿಗೂ ಹೇಳ್ತಾ ಇದ್ದೀನಿ, ಕಾವ್ಯನಿಂದನೇ ಗಿಲ್ಲಿ ನಟ ಏನಾದರೂ ಟ್ರೋಫಿನ ಅವನು ಕಳ್ಕಂಡ ಅಂದರೆ ಅದಕ್ಕೆ ಮೇನ್ ರೀಸನ್ನೇ ನಾನು ಕಾವ್ಯ ಅಂತ ಹೇಳ್ತೀನಿ. ಅಲ್ಲ, ಒಂದು ಕ್ಯಾಪ್ಟನ್ಸಿನ ಗಿಲ್ಲಿ ನಟನ್ಗೆ ಕೊಟ್ಟಿದ್ದಾರೆ ಅಂದಾಗ ಗಿಲ್ಲಿ ನಟ ತುಂಬ ಚೆನ್ನಾಗಿ ಯೋಚನೆ ಮಾಡಬೇಕಿತ್ತು. ಕಾವ್ಯನ ನಾಮಿನೇಟ್ ಮಾಡಿದ್ರೆ ಏನಾಗೋದು? ಕಾವ್ಯ ಸ್ಟ್ರಾಂಗ್ ಕಂಟೆಸ್ಟೆಂಟು ಅಂತಂದ್ರೆ ಪ್ರೇಕ್ಷಕರು ಓಟ್ ಹಾಕೋರು, ಕಾವ್ಯ ಸೇವ್ ಆಗಿರೋಳು, ಅದ್ರಲ್ಲಿ ಪ್ರಾಬ್ಲಮ್ ಏನು? ಬಟ್ ಗಿಲ್ಲಿ ನಟ ಬೇಕು ಬೇಕು ಅಂತಾನೆ ಫೇವರಿಸಮ್ ಮಾಡಿದ್ದು ಅದು ಹೆಂಗಿತ್ತು ಗೊತ್ತಾ ನಿಜವಾಗ್ಲೂ ಆಯ್ತಾ, ಒಂಥರ ಟಾಕ್ಸಿಕ್ ಥರ ಕಾಣಿಸ್ತಾ ಇತ್ತದು. ನಿಜವಾಗ್ಲೂ ನನ್ಗೆ ಏನಿಸ್ತು ಗೊತ್ತಾ, ಈ ಹೆಂಗೆ ಹೇಳೋದಿದು ಅದು ನಿಮಗೆ ಅದು ಓಪನ್ ಆಗಿ ಕಾಣ್ತಿದೆ ಆಯ್ತಾ. ಇದು ನನಗೆ ಏನಾರು ಹೇಳಿದ್ರೆ ನಿಮಗೆ ಮತ್ತೆ ಕೋಪ ಬರುತ್ತೆ. ಇಲ್ಲಿ ಏನು ಗೊತ್ತಾ, ಗಿಲ್ಲಿ ನಟನ್ಗೆ ಕಾವ್ಯನ ಮೇಲೆ ಆನೆಸ್ಟ್ ಲವ್ ಇದೆ, ಪ್ರೀತಿ ಇದೆ, ಕನ್ಸರ್ನ್ ಇದೆ, ಅದೆಲ್ಲದಿದೆ. ನಾನು ಪ್ರಾಮಿಸ್ ಅದನ್ನ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ನಾನು ಒಪ್ಕೊಳ್ತಾ ಇದ್ದೀನಿ. ಓಕೆ, ಒಂದು ರೂಪ್ ಕೆಳಗಡೆ ಇದ್ದಾಗ ಒಂದು 3 ತಿಂಗಳು ಒಬ್ಬರ ಮೇಲೆ ನಮಗೆ ಪ್ರೀತಿ ಬರೋದು, ಒಬ್ಬರ ಮೇಲೆ ಒಂದು ಸಾಫ್ಟ್ ಕಾರ್ನರ್, ಅದೆಲ್ಲವೂ ಕೂಡ ಅದು ಓಕೆ, ಅದು ತಪ್ಪು ಅಂತ ಹೇಳ್ತಿಲ್ಲ. ಇಲ್ಲಿ ಆಲ್ರೆಡಿ ಆಯ್ತಾ ಫಿನಾಲೆಗೆ ಬಂದ ಆಗೋಗಿದೆ. ಈಗ ಒಂದು ವಿನ್ನಿಂಗ್ ಅನ್ನು ಅನೌನ್ಸ್ ಮಾಡುವಂಥ ಟೈಮ್ ಇದು. ಈ ಟೈಮಲ್ಲಿ ಗಿಲ್ಲಿ ನಟ ಬೇಕು ಬೇಕು ಅಂತಾನೆ ಆಯ್ತಾ ಪ್ರಾಬ್ಲಮನ್ನ ಮೈ ಮೇಲೆ ಎಳ್ಕೊಂಡಂಗಾಗಿದೆ. ಇಡೀ ಅವನಿಗೆ ಏನು ಅವನಿಗೆ ಕ್ಯಾಪ್ಟನ್ಸಿ ವೀಕ್ ಏನಿದೆ ಈ ವೀಕಲ್ಲಿ ನಿಮ್ಮ ಮನಸ್ಸಾಕ್ಷಿಗಳನ್ನ ಮುಟ್ಕೊಂಡು ಹೇಳಿ, ಗಿಲ್ಲಿ ಅವರ ಕ್ಯಾಪ್ಟನ್ಸಿನ ಆಯ್ತಾ ಕರೆಕ್ಟಾಗಿ ನಿಭಾಯಿಸಿಲ್ಲ, ಮತ್ತೆ ತುಂಬಾನೇ ಓವರ್ ಆಗಿ ಆಡಿದ್ದಾರೆ. ಕಾವಿನ ಸೇವ್ ಮಾಡೋದ್ರಿಂದ ಹಿಡಿದು ನಾಮಿನೇಷನ್ ಪ್ರಕ್ರಿಯೆನ ಅವರು ಬಿಗ್ ಬಾಸ್ ಟೀಮ್ ಅವರು ಅಷ್ಟೆಲ್ಲ ಕುತ್ಕೊಂಡು ಮೀಟಿಂಗ್ ನಡೆಸಿ ಅದನ್ನ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದು ಕ್ರಿಯೇಟ್ ಮಾಡಿರ್ತಾರೆ ಒಂದು ನಾಮಿನೇಷನ್ ಪ್ರಕ್ರಿಯೆನ. ಆ ನಾಮಿನೇಷನ್ ಪ್ರಕ್ರಿಯೆನ ಕಾವಿನ ಸೇವ್ ಮಾಡೋಕ್ಕೆ ಇಟ್ಟಂಗಿತ್ತು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ಸುದೀಪ್ ಸರ್ ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ, ನಾಮಿನೇಷನ್ ಪ್ರಕ್ರಿಯೆನ ಕಾವಿನ ಸೇವ್ ಮಾಡೋಕ್ಕೇನೆ ಇಟ್ಟಂಗಿತ್ತು, ಬೇರೆ ಏನಕ್ಕೂ ಅಲ್ಲ. ಅಲ್ಲಿ ಸ್ಪಂದನ ಒಂದು ಮಾತು ಹೇಳ್ತಾರೆ ನೋಡಿ, ಸರ್ ಕಾವಿನ ಯಾರ ಜೊತೆ ನಿಲ್ಸಿದ್ರು ಕೂಡ ಗಿಲ್ಲಿ ಕಾವಿನ ಸೇವ್ ಮಾಡ್ತಾ ಇದ್ರು ಸರ್, ಇದು ತುಂಬಾ ತಪ್ಪು ಸರ್ ಅಂತ ಅಲ್ಲಿ ಸ್ಪಂದನನೇ ಹೇಳ್ತಾ ಇದ್ದಾರೆ. ಇಲ್ಲಿ ಈ ಕಡೆ ಅಶ್ವಿನಿ ಗೌಡ ಹೇಳ್ತಾ ಇದ್ದಾರೆ, ಆಯ್ತಾ ಅವನು ಕ್ಯಾಪ್ಟನ್ ಆಗಿದ್ದು ಅವನು ಏನೋ ನಾನು ಕಪ್ನೇ ವಿನ್ ಆದೆ ಅನ್ನೋ ರೀತಿ ಅವ್ನು ಬಿಹೇವ್ ಮಾಡ್ತಾ ಇದ್ದ, ಇಡೀ ವೀಕು ಅವನು ಆಯ್ತಾ ತುಂಬಾನೇ ಓವರ್ ಆಗಿ ಆಡ್ತಾ ಇದ್ದ ಸರ್ ಅಂತ ಹೇಳ್ಬಿಟ್ಟು ಅಶ್ವಿನಿ ಗೌಡ ಹೇಳ್ತಿದ್ದಾರೆ. ಈ ಕಡೆ ರಕ್ಷಿತಾ ಹೇಳ್ತಾ ಇದ್ದಾರೆ, ಸರ್ ಸ್ವಲ್ಪ ಅರ್ಥ ಮಾಡ್ಕೋಬೇಕಿತ್ತು ಅವರೇ ಕ್ಯಾಪ್ಟನ್ಸಿಗೆ ಇರುವಂತ ಒಂದು ಸೀರಿಯಸ್ನೆಸ್ ಅನ್ನ ಗಿಲ್ಲಿ ನಟ ಅರ್ಥ ಮಾಡ್ಕೋಬೇಕಿತ್ತು. ಆ ಅರ್ಥ ಮಾಡ್ಕೊಳೋದ್ರಲ್ಲಿ ಗಿಲ್ಲಿ ನಟ ಎಲ್ಲ ಎಡವಿದ್ರು ಅಂತ ಕಾಣುತ್ತೆ. ಅದಲ್ಲದೆ ನಾನು ಇನ್ನೂ ಒಂದು ವಿಷಯ ಹೇಳ್ಬೇಕು, ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಹೋಲ್ಸಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೆಯಲ್ಲ, ನಿಜವಾಗ್ಲೂ ಕೂಡ ಅಂತ ಏನು ಗೇಮ್ ಏನಿರಲಿಲ್ಲ, ತುಂಬ ಮೈಕೈ ಮುರ್ಕೋಣ ಅಂತ ಗೇಮ್ ಏನಿರಲಿಲ್ಲ, ಅಂತ ಟಾಸ್ಕ್ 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 ಅಂತ ಹಂಗೇನೆ ನಮ್ಗೆ ದಿನವಿಡೀ ಟಾಸ್ಕ್ ಅಂತ ಏನೂ ಇರಲಿಲ್ಲ. ತುಂಬ ಆಯ್ತಾ ಫ್ರೀಯಾಗಿ ಆರಾಮಾಗೇನೆ ಇದ್ರು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ. ಹಾಗಿದ್ದಾಗ ಬಿಗ್ ಬಾಸ್ ಅವ್ರು ಏನೋ ಒಂದು ಗೇಮ್ ಕೊಡ್ತಾರೆ ಅಂತಂದ್ರೆ ಅದನ್ನ ಸೀರಿಯಸ್ ಆಗಿ ಆಡಬೇಕು, ಅದನ್ನು ತುಂಬ ಚೆನ್ನಾಗಿ ಬಿಗ್ ಬಾಸ್ ಪ್ರಕ್ರಿಯೆನ ತುಂಬ ಚೆನ್ನಾಗಿ ನಡೆಸ್ಕೊಡ್ಬೇಕು, ಇವೆಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು. ಇಲ್ಲಿ ರೂಲ್ಸ್ಗಳನ್ನೂ ಫಾಲೋ ಮಾಡಲ್ಲ, ಗೇಮನ್ನು ಕರೆಕ್ಟಾಗಿ ಆಡಲ್ಲ. ಒಂದು ನಾಮಿನೇಷನ್ ಪ್ರಕ್ರಿಯೆ ಕೊಟ್ಟರೆ ಕ್ಯಾಪ್ಟನ್ ಆದಂತಹ ನಮ್ಮ ಗಿಲ್ಲಿ ಅವರು ಅದನ್ನ ತಲೆ ಕೆಳಗಾಗಂತೆ ಮಾಡಿದ್ರು. ನನಗೆ ಕಾವಿನ ಸೇವ್ ಮಾಡಿದ್ದಲ್ಲ ಪ್ರಾಬ್ಲಮ್, ನನಗೆ ಗಿಲ್ಲಿ ಇದರಿಂದಾಗಿ ವಿನ್ನಿಂಗ್ ಚಾನ್ಸ್ ಕಳ್ಕೊಂಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಗಿಲ್ಲಿ ಫ್ಯಾನ್ಸ್ ಆಗಿರ್ಬೋದು, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರ ನಿಮಗೆ ದಯವಿಟ್ಟು ಅರ್ಥ ಆಗಲ್ಲ. ಯಾವಾಗ ನಮ್ಮ ಗಿಲ್ಲಿ ನಟ ವಿನ್ನಿಂಗ್ ಟ್ರೋಫಿನ ಕಳ್ಕೊಂತಾನಲ್ವಾ, ಆವಾಗ ನೀವೇ ಬಂದು ಕಮೆಂಟ್ ಮಾಡ್ತೀರಾ, ಹೌದು ಮೇಡಮ್ ನೀವು ಹೇಳಿದ ಸತ್ಯ ಅಂತ. ಯಾಕೆ ಅಂತಂದರೆ ನನಗಿರುವ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇ ಬಿಗ್ ಬಾಸು ಯಾವಾಗ ಒಬ್ಬ ಕಂಟೆಸ್ಟೆಂಟನ್ನು ಮಣ್ಣಾಕಿ ಮುಚ್ಚಬೇಕು, ಅವನನ್ನ ಹೇಗಾದ್ರೂ ಮಾಡಿ ನೆಗೆಟಿವ್ ಮಾಡಬೇಕು ಅಂತಾರೆ, ಆವಾಗ ಅವನನ್ನ ಮೇಕ್ ಉಬ್ಬಿಸ್ತಾರೆ, ಅವನಿಗೇನು ಇಲ್ದಿದ್ದನ್ನೇ ಕೊಡ್ತಾರೆ. ಗಿಲ್ಲಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದು ಅದಕ್ಕೆ. ಅದನ್ನು ಒಂದನ್ನ ಗಿಲ್ಲಿ ನಟ ಅರ್ಥ ಮಾಡ್ಕೊಂಡಿದ್ರೆ, ನನಗೆ ಯಾಕೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ ಅಂತ ಅವನು ಅರ್ಥ ಮಾಡ್ಕೊಂಡಿದ್ದಿದ್ರೆ ಖಂಡಿತವಾಗ್ಲೂ ಇವತ್ತು ಆಯ್ತಾ ನಮ್ಮ ಗಿಲ್ಲಿ ನಟನ ಕ್ಯಾಪ್ಟನ್ಸಿಗೆ ಸುದೀಪ್ ಸಾರೇ ಚಪ್ಪಾಳೆ ತೊಟ್ಟಿರೋರು. ಬಟ್ ಆದರೆ ನಮ್ಮ ಗಿಲ್ಲಿ ಮಾಡಿದಂಥ ಎಡವಟ್ಟೇನು ಅಂತಂದರೆ ಓವರ್ ಆಗಿ ರಿಯಾಕ್ಟ್ ಮಾಡಿದ್ದು, ಯಾರು ಏನೇ ಹೇಳಿದ್ರು ಕೂಡ ರೀಸನ್ ಸರಿ ಇಲ್ಲ ಅಂತೇಳಿ ಕಾವಿನ ಸೇವ್ ಮಾಡಿದ್ದು ಆಯ್ತಾ, ಇದೆಲ್ಲವೂ ಕೂಡ ಗಿಲ್ಲಿ ಮಾಡಿದ ಎಡವಟ್ಟುಗಳೇ. ಅಂದ್ರೆ ತನ್ನ ಗುಂಡಿನ ತಾನೇ ತೋಡ್ಕೊಂಡು ಗಿಲ್ಲಿ ಅದರೊಳಗೆ ಮಲ್ಕೊಂಡು ಮಣ್ಣಾಕಂಡ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಗೇಮು ಅಂತ ಬಂದಾಗ ಸೀರಿಯಸ್ ಇರಬೇಕು, ಸೀರಿಯಸ್ನೆಸ್ ಇಲ್ಲ ಅಂತಂದ್ರೆ ಹೀಗೆ ಆಗೋದು. ಕಾವ್ಯ ನಿಜವಾಗ್ಲೂ ಕೂಡ ಆಯ್ತಾ ಗಿಲ್ಲಿಯಷ್ಟು ಆನೆಸ್ಟ್ ಅಂತ ನಾನು ಕೇಳಿದ್ರೆ 100% ಅಲ್ಲ 1000% ಆನೆಸ್ಟ್ ಇಲ್ಲ ಅಂತೀನಿ. ಕಾರಣ ಏನು ಗೊತ್ತಾ, ಗಿಲ್ಲಿ ತುಂಬಾ ಆನೆಸ್ಟ್ ಆಗಿದ್ದಾನೆ, ಕಾವ್ಯನ ಬಗ್ಗೆ ತುಂಬಾ ಆನೆಸ್ಟ್ ಆಗಿದ್ದಾನೆ, it's okay ಆಯ್ತಾ. ಬಟ್ ಕಾವ್ಯನ ವಿಷಯಕ್ಕೆ ಬಂದ್ರೆ ಕಾವ್ಯ ಜಸ್ಟ್ ಗೇಮಿಗೋಸ್ಕರ ಗಿಲ್ಲಿ ನಟನ ಜೊತೆ ಇದ್ದಾಳೆ. ಹೊರಗಡೆ ಹೋದ್ರೆ ಗಿಲ್ಲಿ ನಟನ ತಿರುಗೂ ನೋಡಲ್ಲ ಕಾವ್ಯ, ಅದು ನಮಗೆ ಗೊತ್ತಿರೋ ವಿಷಯನೇ. ಒಟ್ಟಾರೆಯಾಗಿ ಗಿಲ್ಲಿ ಈ ಕ್ಯಾಪ್ಟನ್ಸಿನ ದುರ್ಬಳಕೆ ಮಾಡ್ಕೊಂಡಿದ್ದಲ್ದೇನೆ ತುಂಬ ಓವರ್ ಆಗಿ ಆಡಿದ್ರು ಅನ್ನೋದು ಎಲ್ಲ ಕಂಟೆಸ್ಟೆಂಟ್ಗಳ ಮಾತು. ಒಟ್ಟಾರೆ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನಿಜವಾಗ್ಲೂ ನಮ್ಮ ಗಿಲ್ಲಿ ನಟ ಒಂಥರ ಕಿಚ್ಚ ಸುದೀಪ್ ಸರ್ ಎದುರುಗಡೆ ತಲೆ ತಗ್ಸಿದ್ದಾನೆ ಅಂತಾನೆ ಹೇಳ್ಬೋದು. ಅಂದ್ರೆ ಅದೆಂತ ಹೇಳ್ತಾರಲ್ಲ, ಮಾಡಿದ ತಪ್ಪಿಗೆ ತಲೆ ತಗ್ಗಿಸ್ಬೇಕಾದಂಥ ಸ್ಥಿತಿ ಬಂತು. ಅದೇ ಉಪ್ಪು ತಿಂದೋ ನೀರು ಕುಡಿಬೇಕು ಅನ್ನಂಗಾಯ್ತು. ಅದಕ್ಕೆ ಹೇಳೋದು, ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ. ಯಾವುದೇ ಪ್ರೀತಿ ಆಗಲಿ ಯಾವುದೇ ಸ್ನೇಹ ಆಗಲಿ ಸ್ನೇಹಿತರೆ, ಆಯಿತಾ, ನಾನು ಎಲ್ಲರಿಗೂ ಹೇಳ್ತಾ ಇರೋದು, ಯಾವುದು ಕೂಡ ಅತಿ ಆಗಬಾರ್ದು. ಅತಿ ಆದರೆ ಅದು ನಮ್ಮ ಬುಡಕ್ಕೆ ಬರುತ್ತೆ. ಇವು ಏನು ಮಾಡ, ಜಸ್ಟ್ ಕಾವ್ಯನ ನಾಮಿನೇಟ್ ಮಾಡಿದಿದ್ರೆ ಗಿಲ್ಲಿ ನಟ ಆಗುವಂಥ ಪ್ರಾಬ್ಲಮ್ ಏನಿತ್ತು? ಈಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ರೆ ಕಾವ್ಯ, ಪ್ರೇಕ್ಷಕರು ಓಟ್ ಹಾಕೋರು, ಆಯ್ತಾ, ಕಾವ್ಯ ಸೇವ್ ಆಗಿರೋಳು. ಇಲ್ಲ ಅಶ್ವಿನಿ ಕೂಡ ಹಂಗೆ ಓಪನ್ ಆಗಿ ಹೇಳ್ತಿದ್ದಾರೆ, ಸರ್ ಅವನು ಫಿನಾಲೆಗೆ ಹೋಗೋದಲ್ದೇನೆ ಕಾವ್ಯನ ಜೊತೆ ಕರ್ಕಂಡೇ ಹೋಗ್ತೀನಿ ಅಂತ ಪಣ ತೊಟ್ಟಿದ್ದಾನೆ ಸರ್, ಹಾಗಾಗಿ ಕಾವ್ಯನ ನಾಮಿನೇಟ್ ಮಾಡ್ಲಿಲ್ಲ ಅವನು, ಆಯ್ತಾ. ನಾನು ಆಯ್ತಾ ಕಾವ್ಯನ ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಫಿನಾಲೆ ಕಾವ್ಯನ ಕರ್ಕಂಡೇ ಹೋಗ್ತೀನಿ ಅಂತೇಳಿ ನಮ್ಮ ಹತ್ರ ಶಬ್ದ ಮಾಡಿದಾನೆ ಸರ್, ಪ್ರಾಮಿಸ್ ಮಾಡಿದಾನೆ ಸರ್ ಅಂತೇಳಿ ಅಶ್ವಿನಿ ಕೂಡ ಅಷ್ಟು ಓಪನ್ ಆಗಿ ಹೇಳ್ತಾರೆ ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ಆಯ್ತಾ ಒಂಥರ ನಮ್ಮ ಗಿಲ್ಲಿಗೆ ಅವನೇ ಎಲ್ಲೋ ಎಡವಟ್ಟು ಮಾಡ್ಕೊಂಡ ಅಂತ ನನ್ಗೆ ಅನ್ನಿಸ್ತಾ ಇದೆ. ನೋಡೋಣ ಎಪಿಸೋಡಲ್ಲಿ ನಿಜವಾಗ್ಲೂ ಕೂಡ ನನಗೆ ಗಿಲ್ಲಿ ಮೇಲೆ ಕನ್ಸರ್ನ್ ಇರತ್ತೆ ಹೇಳ್ತಾ ಇದ್ದೀನಿ. ನನಗೆ ಗಿಲ್ಲಿ ವಿನ್ ಆದರೆ ತುಂಬಾ ಖುಷಿ. ಬಟ್ ಗಿಲ್ಲಿ ಈ ಕಾವು ಕಾವು ಅನ್ನೋದನ್ನ ಬಿಟ್ಟು ಆಯಿತಾ ಅವ್ನ ಗೇಮಿನ ಕಡೆ ಗಮನ ಕೊಡಬೇಕು. ಇನ್ನು ಓನ್ಲಿ 1 ವೀಕ್ ಟು ಮೋರ್ ಆಯಿತಾ, ಇನ್ನು ಒಂದು ವೀಕಲ್ಲಿ ಆಯಿತಾ ಎಲ್ಲವೂ ಮುಗಿದೋಗ್ತವೆ. ನೀನು ಒಂದು ವೀಕ್ ಮುಗಿದ್ರೆ ಅದ್ರ ಮುಂದಿನ ವೀಕೆ ಫಿನಾಲೆ, ಒಂದೇ ವೀಕ್ ಬಾಕಿ ಇದೆ. ಅದರಲ್ಲಿ ನಿಜವಾಗ್ಲೂ ಕೂಡ ಗಿಲ್ಲಿ ಅವನನ್ನು ಅವನು ತಿದ್ಕೋಬೇಕು ಅನ್ನೋದು ನನ್ನ ಒಂದು ಆಯಿತಾ ಕಳಕಳಿಯ ಮನವಿ ನಿಜವಾಗ್ಲೂ ಆಯಿತಾ. ಅವ್ನು ಬೆಸ್ಟು, ಒಳ್ಳೆ ಹುಡುಗ, ಒಳ್ಳೆ ನೇಚರ್ ಇದೆ ಆಯಿತಾ, ತುಂಬಾ ಆಯಿತಾ ಕೈಂಡ್ ಪರ್ಸನ್ನು ಗಿಲ್ಲಿ. ಬಟ್ ಅವನು ಈ ಕಾವನ್ನ ಮಧ್ಯಕ್ಕೆ ಇಟ್ಕೊಂಡು ಆ ವಿನ್ನಿಂಗನ್ನೇ ಅವನು ಕಳ್ಕಂಡ ಅನ್ನೋದು ನಾನು ನಿಮಗೆ ಹೇಳ್ತೀನಿ ಅಷ್ಟೇ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.